ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕುಂಭಕರ್ಣನು ರಾವಣನಿಂದ ಎಬ್ಬಿಸಲ್ಪಟ್ಟು ಆತನಿಂದ ಆಶೀರ್ವದಿಸಿ ಸತ್ಕರಿಸಲ್ಪಟ್ಟು ಈಗ ಯುದ್ಧರಂಗಕ್ಕೆ ಬಂದಿರುವನು. ಆತನನ್ನು ನೋಡಿ ಎಲ್ಲ ವಾನರರು ಓಡಿ ಹೋಗುತ್ತಿರುವರು. ಸಲಂಘಯತ್ವಾ ಪ್ರಾ ಸಲಂಘಯತ್ವಾ ಪ್ರಾಕಾರಂ ಗಿರಿಕೂಟೋಪಮೋ ಮಹಾಂ ನಿರ್ಯಯೌ ನಗರಾತ್ತೂರ್ಣಂ ಕುಂಭಕರ್ಣೋ ಮಹಾಬಲಃ. ಮಹಾಪರ್ವತ ಶಿಖರದಂತೆ ಎತ್ತರನಾದ ಕುಂಭಕರ್ಣನು ಲಂಕೆಯ ಪ್ರಾಕಾರವನ್ನು ದಾಟಿಯೇ ವೇಗವಾಗಿ ಹೊರಟನು. ನನಾದ ಚ ಮಹಾನಾದಂ ಸಮುದ್ರಮಭಿನಾದಯನ್ ಜನಯನ್ನಿವ ನಿರ್ಘಾತಾನ್ ವಿಧಮನ್ನಿವ ಪರ್ವತಾನ್. ಲಂಕೆಯಿಂದ ಹೊರಗೆ ಬಂದ ಕುಂಭಕರ್ಣನು ಸಿಡಿಲನ್ನೇ ಮೀರಿಸುವನೋ ಎಂಬಂತೆ ಪರ್ವತಗಳನ್ನು ನಡುಗಿಸುತ್ತಾ ಸಮುದ್ರದಲ್ಲೂ ಪ್ರತಿಧ್ವನಿಸುವಂತೆ ಗಂಭೀರವಾಗಿ ಗಟ್ಟಿಯಾಗಿ ಘರ್ಜಿಸಿದನು. ತಮವಧ್ಯಂ ಮಘವತಾ ಯಮೇನ ವರುಣೇನ ವಾ ಪ್ರೇಕ್ಷ್ಯ ಭೀಮಾಕ್ಷಮಾಯಾಂತಂ ವಾನರ ವಿಪ್ರದುದ್ರುವುಃ. ವರುಣ, ಇಂದ್ರ, ಯಮರಿಂದಲೂ ಅವಧ್ಯನಾದ ಭಯಂಕರ ಕಣ್ಣುಗಳುಳ್ಳ ನಿಶಾಚರನು ಬರುತ್ತಿರುವುದನ್ನು ನೋಡಿ ವಾನರರೆಲ್ಲರೂ ಪಲಾಯನ ಮಾಡಿದರು. ತಾಂ ತಾಂಸ್ತು ವಿಪ್ರದ್ರುತಾನ್ ದೃಷ್ಟ್ವಾ ರಾಜಪುತ್ರೋಂಗದೋ ಬ್ರವೀತ್ ನಲಂ ನೀಲಂ ಗವಾಕ್ಷಂಚ ಕುಮುದಂ ಚ ಮಹಾಬಲಂ. ವಾನರರೆಲ್ಲರೂ ಓಡುತ್ತಿರುವುದನ್ನು ನೋಡಿ ರಾಜಕುಮಾರ ಅಂಗದನು ನಲ, ನೀಲ, ಗವಾಕ್ಷ, ಮಹಾಬಲಿ, ಕುಮುದ ಇವರನ್ನು ಸಂಬೋಧಿಸುತ್ತಾ ಹೇಳುತ್ತಾನೆ. ಆತ್ಮಸ್ಥಾನಿ ವಿಸ್ಮೃತ್ಯ ವೀರ್ಯಾಣ್ಯಾಭಿಜನಾನಿ ಚ ಕ್ವಗಚ್ಛತ ಭಯತ್ರಸ್ತಾ ಆಕೃತ ಹರಯೋ ಯಥಾ. ವಾನರ ವೀರರೇ, ನಿಮ್ಮ ಉತ್ತಮ ಕುಲವನ್ನು ಅಲೌಕಿಕ ಪರಾಕ್ರಮವನ್ನು ಮರೆತು ಸಾಧಾರಣ ಕಪಿಗಳಂತೆ ಏಕೆ ಓಡಿ ಹೋಗುತ್ತಿರುವಿರಿ? ಸಾಧು ಸೌಮ್ಯಾನಿ ವರ್ತಧ್ವಂ ಕಿಂ ಪ್ರಾಣಾನ್ ಪರಿರಕ್ಷಥ ನಾಲಂ ಯುದ್ಧಾಯ ವೈರಕ್ಷೋ ಮಹತೀಯಂ ವಿಭೀಷಿಕಾ. ಸೌಮ್ಯರೇ, ನೀವು ಎಲ್ಲರೂ ಹಿಂದಿರುಗಿರಿ. ಪ್ರಾಣಗಳನ್ನು ರಕ್ಷಿಸಿಕೊಳ್ಳಲು ಓಡುತ್ತಿರುವಿರಾ? ಈ ರಾಕ್ಷಸನು ನಮ್ಮೊಡನೆ ಯುದ್ಧ ಮಾಡಲು ಸಮರ್ಥನಲ್ಲ. ಇವನು ಮಾಯೆಯನ್ನು ಆಶ್ರಯಿಸಿ ನಮ್ಮನ್ನು ಭಯಪಡಿಸಲು ವಿಶಾಲ ರೂಪವನ್ನು ಧರಿಸಿ ಬೆದರು ಗೊಂಬೆಯಂತೆ ಇದ್ದಾನೆ. ಮಹತೇ ಮುತ್ಥಿತಾಮೀನಾಂ ರಾಕ್ಷಸಾನಾಂ ವಿಭೀಷಿಕಾಂ ವಿಕ್ರಮಾದ್ವಿಧಮಂ ನಿವರ್ತಧ್ವಂ ಪ್ಲವಂಗಮಾಹ. ನಮ್ಮ ಎದುರಿಗೆ ನಿಂತಿರುವ ರಾಕ್ಷಸರ ಈ ಭಾರೀ ಬೆದರು ಬೊಂಬೆಯನ್ನು ನಾವು ನಮ್ಮ ಪರಾಕ್ರಮದಿಂದ ನಾಶ ಮಾಡಿಬಿಡುವೆವು. ವಾನರ ವೀರರೇ, ಮರಳಿ ಬನ್ನಿ. ಕೃಚ್ಛ್ರೇಣ ತು ಸಮಾಶ್ವಸ್ಯ ಸಂಗಮ್ಯ ಚ ತತಸ್ತತಃ ವೃಕ್ಷಾನ್ ಗೃಹೀತ್ವಾ ಹರಯಃ ಸಂಪ್ರತಸ್ಥೌ ರಣಾಜಿರೇ. ಆಗ ವಾನರರು ಬಹಳ ಕಷ್ಟದಿಂದ ಧೈರ್ಯ ಧರಿಸಿ ಎಲ್ಲೆಡೆಗಳಿಂದ ಒಂದಾಗಿ ಕೈಗಳಲ್ಲಿ ವೃಕ್ಷಗಳನ್ನೆತ್ತಿಕೊಂಡು ರಣಭೂಮಿಯ ಕಡೆಗೆ ಹೊರಟರು. ತೇ ನಿವೃತ್ಯತು ಸಂರಬ್ಧ ಕುಂಭಕರ್ಣಂ ವನೌಕಸಃ ನಿಜಘ್ನಃ ಪರಮಕ್ರುದ್ಧ ಸಮದಾ ಇವ ಕುಂಜರಾಃ ಪ್ರಾಂಶುಭಿರ್ಗಿರಿಶೃಂಗೈಶ್ಚ ಶಿಲಾಭಿಶ್ಚ ಮಹಾಬಲಃ ಪಾದಪೈಃ ಪುಷ್ಪಿತಾಗ್ರೈಶ್ಚ ಹನ್ಯಮಾನೋ ನ ಕಂಪತೆ. ಮರಳಿ ಬಂದ ಆ ಮಹಾಬಲಿ ವಾನರರು ಮತ್ತ ಗಜರಂತೆ ಅತ್ಯಂತ ಕ್ರೋಧ ಮತ್ತು ರೋಷಗೊಂಡು ಕುಂಭಕರ್ಣನ ಮೇಲೆ ಎತ್ತರವಾದ ಪರ್ವತ ಶಿಖರಗಳಿಂದ, ಶಿಲೆಗಳಿಂದ, ಪುಷ್ಪಿತವಾದ ವೃಕ್ಷಗಳಿಂದ ಪ್ರಹರಿಸತೊಡಗಿದರು. ಅವರ ಏಟು ತಿಂದರೂ ಕುಂಭಕರ್ಣನು ವಿಚಲಿತನಾಗಲಿಲ್ಲ. ತಸ್ಯ ಗಾತ್ರೇಷು ಪತಿತಾ ಭಿದ್ಯಂತೆ ಬಹವಃ ಶಿಲಾಃ ಪಾದಪಾಃ ಪುಷ್ಪಿತಾಗ್ರಾಶ್ಚ ಭಗ್ನಾಃ ಪೇತುರ್ಮಹೀತಲೆ. ಅವನ ಶರೀರಕ್ಕೆ ತಗುಲಿದ ಬಹಳಷ್ಟು ಶಿಲೆಗಳು ಪುಡಿ ಪುಡಿಯಾಗುತ್ತಿದ್ದವು. ಹೂವರಳಿದ ಮರಗಳು ಕೂಡ ಶರೀರಕ್ಕೆ ಢಿಕ್ಕಿ ಹೊಡೆದು ಚೂರು ಚೂರು ಆಗಿಬಿಡುತ್ತಿದ್ದರು. ಸೋಪಿ ಸೈನ್ಯಾನಿ ಸಂಕ್ರುದ್ಧೋ ವಾನರಾಣಾಂ ಮಹೌಜಸಾಂ ಮಮಂಥ ಪರಮಾಯತ್ತೋ ವನಾನ್ಯಗ್ನಿರಿವೋತ್ಥಿತಃ. ಆ ಕಡೆ ಕ್ರೋಧಗೊಂಡ ಕುಂಭಕರ್ಣನು ಕೂಡ ಮಹಾಬಲಿ ವಾನರರ ಸೈನ್ಯವನ್ನು ದಾವಾನಲವು ದೊಡ್ಡ ದೊಡ್ಡ ಅರಣ್ಯಗಳನ್ನು ಸುಟ್ಟು ಬೂದಿಯಾಗಿಸುವಂತೆ ಅಳೆದು ಹಾಕುತ್ತಿದ್ದನು. ಪುಲೋಹಿತಾರ್ಧಾಸ್ತು ಬಹವಃ ಶೇರತೆ ವಾನರರ್ಷಭಾಃ ನಿರಸ್ತಾಃ ಪಾತಿತಾ ಭೂಮೌ ತಾಮ್ರಪುಷ್ಪಾ ಇವ ಇವ ದ್ರುಮಾಃ. ಅನೇಕ ಶ್ರೇಷ್ಠ ವಾನರರು ರಕ್ತ ತೊಯ್ದು ನೆಲಕ್ಕೆ ಬಿದ್ದಿದ್ದರು. ಅವನು ಮೇಲಕ್ಕೆ ಎತ್ತಿ ಎಸೆದಿರುವ ವಾನರರು ತಂಪು ರೂಪುಗಳಿಂದ ತುಂಬಿದ ವೃಕ್ಷಗಳಂತೆ ಕೆಳಕ್ಕೆ ಬೀಳುತ್ತಿದ್ದರು. ಲಂಘಯಂತಃ ಪ್ರಧಾವಂತೋ ವಾನರಾವಾನಾವಲೋಕಯನ್ ಕೇಚಿತ್ ಸಮುದ್ರೇ ಪತಿತಾ ಕೇಚಿತ್ ಗಗನಮಾಸ್ಥಿತಾಃ. ವಾನರರು ಹಿಂದೆ ಮುಂದೆ ಅಕ್ಕ ಪಕ್ಕ ನೋಡದೆ ಎತ್ತರ ತಗ್ಗು ಇರುವ ಭೂಮಿಯಲ್ಲಿ ಓಡುವಾಗ ಎತ್ತರ ತಗ್ಗು ಇರುವ ಭೂಮಿಯಲ್ಲಿ ಜೋರಾಗಿ ಓಡತೊಡಗಿದರು. ಕೆಲವರು ಸಮುದ್ರಕ್ಕೆ ಬಿದ್ದರು, ಕೆಲವರು ಆಗಸದಲ್ಲೇ ಹಾರಾಡುತ್ತಾ ಇದ್ದರು. ವಧ್ಯಮಾನಾಸ್ತು ತೇ ವೀರ ರಾಕ್ಷಸೇನ ಚ ಲೀಲಯಾ ಸಾಗರಂಯೇನ ತೇ ತೀರ್ಣಾ ಪಥಾ ತೇನೈವ ದುದ್ರುವುಃ. ಆ ರಾಕ್ಷಸನು ಲೀಲಾಜಾಲವಾಗಿ ಬಡಿಯುತ್ತಿದ್ದ ವಾನರರು ಸಮುದ್ರ ದಾಟಿ ಲಂಕೆಗೆ ಬಂದ ಲಂಕೆಗೆ ಬಂದ ದಾರಿಯಿಂದಲೇ, ಅಂದರೆ ಆ ಸೇತುವೆಯ ಮೇಲೆ ಹಿಂದಕ್ಕೆ ಓಡತೊಡಗಿದರು. ತೇ ಸ್ಥಳಾನಿ.
ತಥಾ ನಿಮ್ನಂ ವಿವರ್ಣವದನಾ ಭಯಾತ್ ವೃಕ್ಷಾ ವೃಕ್ಷಾನ್ ಸಮಾರೂಢಾ ಕೇಚಿತ್ ಪರ್ವತಮಾಶ್ರಿತಾಃ. ಭಯದಿಂದಾಗಿ ವಾನರರ ಮುಖಗಳು ಮಂಕಾದವು. ಹಳ್ಳ ಕೊಳ್ಳಗಳನ್ನು ನೋಡಿ ಓಡಿ ಹೋಗಿ ಅಡಗಿದರು. ಎಷ್ಟೋ ಕರಡಿಗಳು ಮರ ಹತ್ತಿ ಕುಳಿತರೆ ಕೆಲವರು ಪರ್ವತಗಳಲ್ಲಿ ಆಶ್ರಯ ಪಡೆದರು. ಮಮಜ್ಜುರ್ಣವೇ ಕೇಚಿತ್ ಗುಹಾ ಕೇಚಿತ್ ಸಮಾಶ್ರಿತಾಃ ನಿಪೇತಃ ಕೇಚಿದಪರೇ ಕೇಚಿನ್ನೈವಾವತಸ್ಥಿರೇ ಕೇಚಿದ್ ಭೌಮೌ ಕೇಚಿದ್ ಭೌಮೌ ನಿಪತಿತಾಃ ಕೇಚಿತ್ ಸುಪ್ತಾಮೃತಾ ಇವ. ಎಷ್ಟೋ ವಾನರರು ಕರಡಿಗಳು ಸಮುದ್ರದಲ್ಲಿ ಮುಳುಗಿ ಹೋದರು. ಕೆಲವರು ಗುಹೆಗಳನ್ನು ಹೊಕ್ಕರು. ಎಷ್ಟೋ ವಾನರರು ಒಂದೆಡೆ ನಿಲ್ಲಲಾರದೆ ಓಡಿ ಹೋದರು. ಕೆಲವರು ಧರಾಶಾಯಿಯಾದರೆ ಕೆಲವರು ಸತ್ತಂತೆ ಉಸಿರುಕಟ್ಟಿ ಬಿದ್ದಿದ್ದರು. ತಾನ್ ಸಮೀಕ್ಷಾಂಗದೋ ಭಗ್ನಾನ್ ವಾನರಾನಿದಮಬ್ರವೀತ್ ಅವತಿಷ್ಠತ ಯುದ್ಧ್ಯಾಮೋ ನಿವರ್ತಧ್ವಂ ಪ್ಲವಂಗಮಾಃ. ಆ ವಾನರರು ಓಡುತ್ತಿರುವುದನ್ನು ನೋಡಿ ಅಂಗದನು ಎಂತೆಂದನು, ವಾನರ ವೀರರೇ, ನಿಲ್ಲಿ ನಿಲ್ಲಿ, ಮರಳಿ ಬನ್ನಿ, ನಾವೆಲ್ಲರೂ ಸೇರಿ ಯುದ್ಧ ಮಾಡುವ. ಭಗ್ನಾನಾಂ ವೋ ನ ಪಶ್ಯಾಮಿ ಪರಿಕ್ರಮ್ಯ ಮಹೀಮಿಮಾಂ ಸ್ಥಾನಂ ಸರ್ವೇ ನಿವರ್ತಧ್ವಂ ಕಿಂ ಪ್ರಾಣಾನ್ ಪರಿರಕ್ಷತಃ. ನೀವು ಓಡಿ ಹೋಗಿ ಇಡೀ ಭೂಮಂಡಲವನ್ನು ಸುತ್ತಿದರೂ ನಿಮಗೆ ನಿಲ್ಲಲು ಜಾಗ ಸಿಗಬಹುದು ಎಂದು ತೋರುವುದಿಲ್ಲ. ಏಕೆಂದರೆ ನೀವೇನಾದರೂ ಹೀಗೆ ಓಡಿ ಹೋದರೆ ಸುಗ್ರೀವನ ಅಪ್ಪಣೆಯಿಲ್ಲದೆ ಎಲ್ಲಿ ಹೋದರೂ ಬದುಕಿ ಉಳಿಯಲು ಸಾಧ್ಯವಿಲ್ಲ. ಅದಕ್ಕಾಗಿ ಎಲ್ಲರೂ ಮರಳಿ ಬನ್ನಿ, ಪ್ರಾಣಗಳನ್ನು ಉಳಿಸಿಕೊಳ್ಳಲು ನಿಮ್ಮಿಂದ ಸಾಧ್ಯವಿದೆಯೇ? ನಿರಾಯುಧಾನಾಂ ಕ್ರಮತಾಮಸಂಗಗತಿರ್ಪೌರುಷಾಃ ದಾರಾಖ್ಯುಪಹಸಿಷ್ಯಂತಿ ಸವೈಘಾತಃ ಸುಜೀವತಾಂ. ನಿಮ್ಮ ವೇಗ ಪರಾಕ್ರಮವನ್ನು ಯಾರೂ ತಡೆಯಲಾರರು. ನೀವು ಅಸ್ತ್ರತ್ಯಾಗ ಮಾಡಿ ಓಡಿ ಹೋದರೆ ನಿಮ್ಮ ಪತ್ನಿಯರು ನಿಮ್ಮನ್ನು ಪರಿಹಾಸ್ಯ ಮಾಡುವರು. ಇಂತಹ ಬದುಕು ನಿಮಗೆ ಮೃತ್ಯುವಿನಂತೆ ದುಃಖದಾಯಕವಾದೀತು. ಕುಲೇಶು ಜಾತಾ ಸರ್ವೇಸ್ಮಿನ್ ವಿಸ್ತೀರ್ಣೇಶು ಮಹತ್ಸು ಚ ಕ್ವ ಗಚ್ಛತ ಭಯತ್ರಸ್ತಾ ಪ್ರಾಕೃತಾ ಹರಯೋ ಯಥಾ ಅನಾರ್ಯಾ ಖಲು ಯದ್ ಖಲು ಯದ್ಭೀತಾಸ್ತ್ಯಕ್ತ್ವಾ ವೀರ್ಯಂ ಪ್ರಧಾವತ. ನೀವೆಲ್ಲರೂ ಬಹಳ ದೂರದವರೆಗೆ ಹರಡಿಕೊಂಡು ಮಹಾಕುಲದಲ್ಲಿ ಹುಟ್ಟಿರುವಿರಿ. ಹಾಗಿರುವಾಗ ಸಾಧಾರಣ ಕಪಿಗಳಂತೆ ಭಯಗೊಂಡು ಓಡಿ ಹೋಗುತ್ತಿರುವಿರಲ್ಲ. ನೀವು ಪರಾಕ್ರಮವನ್ನು ಬಿಟ್ಟು ಭಯದಿಂದ ಓಡಿ ಹೋದರೆ ನಿಶ್ಚಯವಾಗಿ ಅನಾರ್ಯರಾಗುವಿರಿ. ಈ ವಿಕಥ ವಿಕಥನಾನಿ ವೋ ಯಾನಿ ಭಿರ್ಜನಸಂಸದಿ ತಾನಿ ವಹ್ವನು ಯಾತಾನಿ ಸೋದಗ್ರಾಣಿ ಹಿತಾನಿ ಚ. ನೀವು ಜನಸಮುದಾಯ ಸಮುದಾಯದಲ್ಲಿ ಕುಳಿತು ನಾವು ಪ್ರಚಂಡ ವೀರರಾಗಿದ್ದೇವೆ, ಸ್ವಾಮಿಯ ಹಿತೈಷಿಯಾಗಿದ್ದೇವೆ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದೀರಲ್ಲ, ಅದೆಲ್ಲ ಇಂದು ಎಲ್ಲಿಗೆ ಹೋಯಿತು? ವೀರೋ ಪ್ರವಾದ ಶ್ರೂಯಂತೆ ಯಸ್ತು ಜೀವತಿ ಧಿಕ್ಕೃತಃ ಮಾರ್ಗ ಸತ್ಪುರುಷೈರ್ಜುಷ್ಟ ಸೇವ್ಯತಾಂ ತ್ಯಜ್ಯತಾಂ ಭಯಂ. ಸತ್ಪುರುಷರಿಂದ ತಿರಸ್ಕೃತನಾಗಿ ಬದುಕಿರುವವನಿಗೆ ಧಿಕ್ಕಾರವಿರಲಿ. ಇಂತಹ ನಿಂದಾತ್ಮಕ ಮಾತುಗಳನ್ನು ಹೇಡಿಗಳು ಸದಾ ಕೇಳಬೇಕಾಗುತ್ತದೆ. ಆದ್ದರಿಂದ ನೀವು ಭಯಬಿಟ್ಟು ಸತ್ಪುರುಷರ ಮಾರ್ಗವನ್ನು ಆಶ್ರಯಿಸಿರಿ. ಶಯಾಮಹೇ ವಾ ನಿ ಶಯಾಮಹೇ ವಾ ನಿಹತಾ ಪೃಥಿವ್ಯಾಮಲ್ಪಜೀವಿತಾಃ ಪ್ರಾಪ್ನುಯಾಮೋ ಬ್ರಹ್ಮಲೋಕಂ ದುಷ್ಪ್ರಾಪಂ ಚ ಕುಯೋಧಿಭಿಃ. ನೀವು ನಾವು ಅಲ್ಪ ಜೀವಿಯಾಗಿದ್ದರೂ ಶತ್ರುವಿನಿಂದ ರಣರಂಗದಲ್ಲಿ ಸತ್ತು ಹೋದರೆ ಯುದ್ಧ ಪರಾನ್ಮುಖನಿಗೆ ಪರಮ ದುರ್ಲಭವಾದ ಬ್ರಹ್ಮಲೋಕದ ಪ್ರಾಪ್ತಿಯಾಗುವುದು. ಅವಾಪ್ನುಯಾಮಃ ಕೀರ್ತಿಂ ವಾ ನಿಹತ್ವಾ ಶತ್ರುಮಾಹವೇ ನಿಹತಾ ವೀರಲೋಕಸ್ಯ ಭೋಕ್ಷ್ಯಾಮೋ ವಸುವಾನರಾಃ. ವಾನರರೇ, ಯುದ್ಧದಲ್ಲಿ ನಾವು ಶತ್ರುವನ್ನು ಕೊಂದು ಹಾಕಿದರೆ ಉತ್ತಮ ಕೀರ್ತಿ ಸಿಗುವುದು. ಸ್ವತಃ ಸತ್ತು ಹೋದರೆ ನಾವು ವೀರಲೋಕದ ವೈಭವವನ್ನು ಅನುಭವಿಸುವೆವು. ನ ಕುಂಭಕರ್ಣ ಕಾಕುಸ್ಥಂ ದೃಷ್ಟ್ವಾ ಜೀವನ್ ಗಮಿಷ್ಯತಿ ದೀಪ್ಯಮಾನಮಿವಾಸಾದ್ಯ ಪತಂಗೋ ಜ್ವಲನಂ ಯಥಾ. ಶ್ರೀ ರಘುನಾಥನ ಎದುರಿಗೆ ಹೋದಾಗ ಕುಂಭಕರ್ಣನು ಮರಳಿ ಬರಲಾರನು. ಉರಿಯುವ ಬೆಂಕಿಯ ಬಳಿಗೆ ಹೋದ ಪತಂಗಗಳು ಭಸ್ಮವಾಗುವಂತೆಯೇ ಅವನು ಉಳಿಯಲಾರನು. ಪಲಾಯನೇನ ಚೋದ್ದಿಷ್ಟ ಪ್ರಾಣಾನ್ ರಕ್ಷಾಮಹೇ ಮಯ ವಯಂ ಏಕೇನ ಬಹವೋ ಭಗ್ನಾ ಯಶೋ ನಾಶಂ ಗಮಿಷ್ಯತಿ. ನಾವು ಪ್ರಖ್ಯಾತ ವೀರರಾಗಿಯೂ ಓಡಿ ಹೋಗಿ ಜೀವ ಉಳಿಸಿಕೊಂಡರೆ ಮತ್ತು ಹೆಚ್ಚು ಸಂಖ್ಯೆಯಲ್ಲಿದ್ದು ಓರ್ವ ಯೋಧನನ್ನು ಎದುರಿಸದಿದ್ದರೆ ನಮ್ಮ ಯಶ ಮಣ್ಣು ಪಾಲಾದೀತು. ಏವಂ ಬ್ರುವಾಣಂ ತಂ ಶೂರಮಂಗದಂ ಕನಕಾಂಗದಂ ದ್ರವಮಾಣಾಸ್ತತೋ ವಾಕ್ಯಮೋಚ ಶೂರವಿಗರ್ಹಿತಂ. ಸ್ವರ್ಣ ತೋಳ್ಬಂದಿ ಧರಿಸಿದ ಶೂರವೀರ ಅಂಗದನು ಹೀಗೆ ಹೇಳುತ್ತಿರುವಾಗ ಕಾರ್ಯಸಂಪನ್ನ ಯೋಧರು ಸದಾ ನಿಂದಿಸುತ್ತಿರುವ ವಾನರರು ಓಡುತ್ತಾ ಹೀಗೆ ಉತ್ತರಿಸಿದರು. ಕೃತಂ ನಃ ಕದನಂ ಘೋರಂ ಕುಂಭಕರ್ಣೇನ ರಕ್ಷಸಾ ನ ಸ್ಥಾನಕಾಲೋ ಗಚ್ಛಾಮೋ ದಯಿತಂ ಜೀವಿತಂ ಹಿನಃ. ವಾನರರು ಹೇಳುತ್ತಾರೆ, ರಾಕ್ಷಸ ಕುಂಭಕರ್ಣನು ನಮ್ಮನ್ನು ಘೋರವಾಗಿ ಸಂಹರಿಸುತ್ತಿದ್ದಾನೆ. ಆದ್ದರಿಂದ ಇಲ್ಲಿ ನಿಲ್ಲುವುದು ಸರಿಯಲ್ಲ. ನಾವು ಹೋಗುತ್ತಾ ಇದ್ದೇವೆ, ಏಕೆಂದರೆ ನಮಗೆ ನಮ್ಮ ಪ್ರಾಣಗಳು ಪ್ರಿಯವಾಗಿವೆ. ಏತಾವದುಕ್ತ್ವಾ ವಚನಂ ಸರ್ವೇ ತೇ ಭೇಜಿರೇ ದಿಶಃ ಭೀಮಂ ಭೀಮಾಕ್ಷಮಾಯಾಂತಂ ದೃಷ್ಟ್ವಾ ವಾನರಯೂಥಪಾಃ. ಇಷ್ಟು ಹೇಳಿ ಭಯಾನಕ ಕಣ್ಣುಗಳುಳ್ಳ ಭೀಷಣ ಕುಂಭಕರ್ಣನು ಬರುತ್ತಿರುವುದನ್ನು ನೋಡಿ ಎಲ್ಲ ವಾನರರು ಸೇನಾಪತಿ ಸಹಿತ ದಿಕ್ಕಾಪಾಲಾಗಿ ಪಲಾಯನ ಮಾಡಿದರು. ದ್ರವಮಾಣಾಸ್ತು ತೇ ವೀರ ಅಂಗದೇನಾವಲಿ ಮುಖಾಃ ಸಾಂತ್ವನೈಶ್ಚಾನುಪಾನೈಶ್ಚ ತತಃ ಸರ್ವೇ ನಿವರ್ತಿತಾಃ. ಆಗ ಓಡುತ್ತಿರುವ ಆ ಎಲ್ಲ ವೀರ ವಾನರರನ್ನು ಅಂಗದನು ಸಾಂತ್ವನಪಡಿಸಿ ಆದರ ಸಮ್ಮಾನದಿಂದ ಮರಳಿ ಕರೆತಂದನು. ಪ್ರಹರ್ಷಮುಪನೀತಾಶ್ಚ ವಾಲಿಪುತ್ರೇಣ ಧೀಮತಾ ಆಜ್ಞಾ ಪ್ರತೀಕ್ಷಾ ಸಸ್ತಸ್ತುಶ್ಚ ಸರ್ವೇ ವಾನರಯೂಥಪಾಃ. ಬುದ್ಧಿವಂತ ವಾಲಿಪುತ್ರನು ಅವರೆಲ್ಲರನ್ನೂ ಸಂತೋಷಪಡಿಸಿದನು. ಆಗ ಎಲ್ಲ ಸೇನಾಪತಿಗಳು ಸುಗ್ರೀವನ ಅಪ್ಪಣೆಯನ್ನು ಪ್ರತೀಕ್ಷೆ ಮಾಡುತ್ತಾ ನಿಂತುಕೊಂಡರು. ವೃಷಭ ಶರಭಮೈಂದ ಶುರಷಭ ಶರಭಮೈಂದ ಧೂಮ್ರನೀಲಾಃ ಕುಮುದ ಸುಷೇಣ ಗವಾಕ್ಷರಂಭತಾರಾಃ ದ್ವಿವಿಧ ಪನಸ ವಾಯುಪುತ್ರ ಮುಖ್ಯ ಸ್ವರಿತ ಸ್ವರಿತರತ ತ್ವರಿತತರಾಭಿಮುಖಂ ರಣಂ ಪ್ರಯಾತಃ. ಅನಂತರ ಋಷಭ, ಶರಭ, ಮೈಂದ, ಧೂಮ್ರ, ನೀಲ, ಕುಮುದ, ಸುಷೇಣ, ಗವಾಕ್ಷ, ರಂಭ, ತಾರ, ದ್ವಿವಿಧ, ಪನಸ, ವಾಯುಪುತ್ರ, ಹನುಮಂತ ಮುಂತಾದ ಶ್ರೇಷ್ಠ ವಾನರವೀರರು ಕುಂಭಕರ್ಣನನ್ನು ಎದುರಿಸಲು ರಣಕ್ಷೇತ್ರಕ್ಕೆ ನಡೆದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಅರವತ್ತ ಆರನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.